ಕಲ್ಯಾಣ ನಿಧಯೇ ನಿಧಯೇರ್ತಿನಾಂ ಶ್ರೀ ವೆಂಕಟ ನಿವಾಸಾಯ ಶ್ರೀನಿವಾಸಾಯ ತೇ ನಮಃ. ಶ್ರೀ ಬೊಮ್ಮಲಿಂಗೇಶ್ವರ ಪ್ರಸನ್ನ, ಶ್ರೀ ಮಂಚಮ್ಮನ ಕೃಪೆ. ಇದೇ ಶುಕ್ರವಾರ 17ನೇ ತಾರೀಕು ಬೆಳಗ್ಗೆ 9ರಿಂದ 10:30 ಗಂಟೆಗೆ ಮಹಾಗಣಪತಿ ಪೂಜೆಯೊಂದಿಗೆ ಸುದ್ದಿಮನೆ ಕಚೇರಿ sogasu tv YouTube channel ಉದ್ಘಾಟನಾ ಸಮಾರಂಭ ಇರುತ್ತದೆ. ವೀಕ್ಷಕರೆಲ್ಲರಿಗೂ ಭಗವಂತ ಆಯುರಾರೋಗ್ಯ ಐಶ್ವರ್ಯವನ್ನು ಕೊಟ್ಟು ಕಾಪಾಡಲಿ ಅಂತ ಪ್ರಾರ್ಥನೆ ಮಾಡ್ತಾ ಇದ್ದೀವಿ. ಇದೇ ಪತ್ರಿಕೋದ್ಯಮದಲ್ಲಿ ಶ್ರೀ ಅಣ್ಣೂರು ಲಕ್ಷ್ಮಣ್ಣ ಅವರು ಸುಮಾರು 50 ವರ್ಷಗಳಿಂದ ಸೇವೆ ಸಲ್ಲಿಸ್ತಾ ಇದ್ದಾರೆ. ಈಗ ತಾನೇ 17ನೇ ತಾರೀಕು ಉದ್ಘಾಟನೆ ಆದ ಸುದ್ದಿ ಮನೆ sogasu tv ಕಚೇರಿ ಉದ್ಘಾಟನೆಯವರು ಶ್ರೀ ಸತೀಶ್ ಅವರು ಮತ್ತು ಅವರ ಧರ್ಮಪತ್ನಿಯಾದಂಥ ಅನುಪಮ ಸತೀಶ್ ಅವರು, ಅವರ ಸಹಕಾರದೊಂದಿಗೆ ಈ ಸಮಾರಂಭ ನೆರವೇರುತ್ತೆ. ಭಗವಂತ ಎಲ್ಲರಿಗೂ ಆಯುರಾರೋಗ್ಯ ಐಶ್ವರ್ಯವನ್ನು ಕೊಟ್ಟು ಕಾಪಾಡಲಿ ಅಂತ ಪ್ರಾರ್ಥನೆ ಮಾಡ್ತಾ ಇದ್ದೀವಿ. ಸರ್ವೇ ಜನ ಸುಖಿನೋ ಭವಂತು.
ಗುರುಗಳೇ, ಇದ್ರ ಜೊತೆಗೆ
ಸುದ್ದಿ ಮನೆ sogasu tv channel ಯಶಸ್ವಿ ಆಗಲಿ ಅಂತ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ಕೊಳ್ತಾ, ಶ್ರೀಯಕಾಂತಾಯ ಕಲ್ಯಾಣ ನಿಧಯೇ ನಿಧಯೇರ್ತಿನಾಂ ಶ್ರೀ ವೆಂಕಟ ನಿವಾಸಾಯ ಶ್ರೀನಿವಾಸಾಯ ಮಂಗಳಂ. ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ಕೊಳ್ಳೋಣ.
KM ದೊಡ್ಡಿ ಅಂತ ಗ್ರಾಮದಲ್ಲಿ ಇತ್ತೀಚಿನ ದಿನಮಾನಸಗಳಲ್ಲಿ ನಡೀತಾ ಇರ್ತಕ್ಕಂಥ ಎಲ್ಲರಿಗೂ ಗೊತ್ತಿರೋ ಹಾಗೆ ಎಲ್ಲ ಆನ್ಲೈನ್ ಮೀಡಿಯಾ ತುಂಬ ಚೆನ್ನಾಗಿ ವರ್ಕ್ ಆಗ್ತಿದೆ. ಅದೇ ದಾರಿಯಲ್ಲಿ ಶ್ರೀಯುತ ಅಣ್ಣೂರು ಲಕ್ಷ್ಮಣ್ರವರ ಮಗನಾದ ಸತೀಶ್ರವರು ಮತ್ತು ಅವರ ಪತ್ನಿ ಅನುಪಮ ಸತೀಶ್ ಅವರು ಯೂಟ್ಯೂಬ್ ಚಾನಲ್ ಓಪನ್ ಮಾಡ್ತಿದ್ದಾರೆ, sogasu tv ಅಂತ. ಜೊತೆಗೆ ಸುದ್ದಿಮನೆ ಅಂತ ಒಂದು ಕಚೇರಿನ ಓಪನ್ ಮಾಡ್ತಿದ್ದಾರೆ. ಈ ಯೂಟ್ಯೂಬ್ ಚಾನಲ್ಗೆ ನನ್ನ ಕಡೆಯಿಂದ ಶುಭಾಶಯಗಳು ಮತ್ತು ಶ್ರೀ ಚಾಮುಂಡೇಶ್ವರಿ ತಾಯಿಯ ಆಶೀರ್ವಾದದಿಂದ ಈ ಚಾನಲ್ ಅತಿ ಬೇಗ ಎಲ್ಲರಿಗೂ ತಲುಪುವಂತಾಗಲಿ. ಈ ಚಾನಲ್ನಿಂದ ಒಳ್ಳೆ ಒಳ್ಳೆ ನ್ಯೂಸ್ ನಮ್ಮ KM ದೊಡ್ಡಿ ಪ್ರಾಂತ್ಯದವರಿಗೆ ಸಿಗಲಿ. ಇದು ರಾಜ್ಯ ಮಟ್ಟದಲ್ಲಿ ಒಂದು ಒಳ್ಳೆ ಹೆಸರು ಮಾಡಲಿ ಅಂತ ಶುಭ ಹಾರೈಸ್ತೀನಿ. ಒಳ್ಳೆಯದು.
ಸುದ್ದಿ ಮನೆ ಕಚೇರಿ ಮತ್ತು sogasu TV YouTube ಚಾನಲನ್ನು ಅನುಪಮ ಸತೀಶ್ ನಡೆಸ್ತಾ ಇದ್ದಾರೆ. ಅವರ ಮಾವರಾದ ಲಕ್ಷ್ಮಣ್ರವರು ಅವರು 50 ವರ್ಷದಿಂದ ಸತತವಾಗಿ ಪತ್ರಿಕಾ ಮಾಧ್ಯಮದಲ್ಲೆಲ್ಲ ಗುರುತಿಸ್ಕೊಂಡು ಒಳ್ಳೊಳ್ಳೆ ಸಮಾಜಕ್ಕೆ ಕೆಲಸ ಸೇವೆ ಮಾಡ್ಕೊಂಡು ಬಂದಿದ್ದಾರೆ. ಈಗ ಅವರ ಮಗ ಸತೀಶರು ಕೂಡ ಅವರು ಪತ್ರಿಕಾ ಮಾಧ್ಯಮದಲ್ಲಿ ಅವರು ತುಂಬ ಚಿರಪರಿಚಿತರು. ಅವರು ಕೂಡ ಎಲ್ಲ ಜನಸಂಪರ್ಕದಿಂದ ಅವರು ಕೂಡ ಒಳ್ಳೆ ಕೆಲಸ ಮಾಡ್ತಾಯಿದ್ದಾರೆ. ಈಗ ಅವರ ಹೆಂಡತಿ ಅಂದರೆ ಅನುಪಮ ಸತೀಶ್ ಅವರು ಒಬ್ಬ ಮಹಿಳೆಯಾಗಿ ಇವತ್ತು ಸೊಗಸು ಟಿವಿಯನ್ನು 17ನೇ ತಾರೀಕು ಉದ್ಘಾಟನೆ ಆಗ್ತಾಯಿದೆ. ಅದು ಮಹಿಳೆ ಈ ರೀತಿ ಬರೋದು ತುಂಬಾ ಸಂತೋಷ. ಎಲ್ಲರೂ ಕೂಡ ಅವ್ರಿಗೆ ಯಶಸ್ಸು ಆಶೀರ್ವಾದ ಮಾಡಬೇಕು. ಆ ಟಿವಿ ಒಳ್ಳೆ ಉನ್ನತವಾಗಿ ಬೆಳೆದು ಅದು ತುಂಬ ಜನ ಸಂಪರ್ಕದಿಂದ ಇವರು ಕೂಡ ಮಹಿಳೆಯರು ಕೂಡ ತುಂಬ ಹೋರಾಟ ಮಾಡ್ಕೊಂಡು ಬಂದಿದ್ದಾರೆ. ಎಲ್ಲ ಸಮಾಜ ಸೇವೆಯಲ್ಲೂ ಕೂಡ ತುಂಬ ನಿರತರಾಗಿದ್ದಾರೆ. ಈ ಟಿವಿ ಚಾನಲ್ಲು ಉದ್ಘಾಟನೆಯಾಗಿ sogasu TV ಯಶಸ್ಸು ಗಳಿಸಲಿ, ಒಳ್ಳೆಯದಾಗಲಿ. ದೇವರು ಅವ್ರಿಗೆ ಇನ್ನೂ ಹೆಚ್ಚಿನ ಇನ್ನೂ ಶಕ್ತಿ ಕೊಡಲಿ, ಇನ್ನೂ ಹೆಚ್ಚಿನಾಗಿ ಬೆಳೀಲಿ ಅಂತ ಆಶಿಸ್ತೇನೆ.
17/5/2024ರಂದು ಶುಕ್ರವಾರ ಭಾರತೀಯ ನಗರದಲ್ಲಿ ಅಣ್ಣೂರು ಸತೀಶ್ ಮತ್ತು ಅನುಪಮ ಸತೀಶ್ ಅವರು, ಅಂದರೆ ಇವರು ಖ್ಯಾತ ಪತ್ರಿಕೋದ್ಯಮಿ ಅಣ್ಣೂರು ಲಕ್ಷ್ಮಣ್ರವರ ಸುಪುತ್ರರಾದಂಥ ಅಣ್ಣೂರು ಸತೀಶ್ ಅವರು ಸುದ್ದಿಮನೆ ಕಚೇರಿ ಮತ್ತು sogasu TV YouTube channel ಉದ್ಘಾಟನಾ ಸಮಾರಂಭವನ್ನು ಇಟ್ಕೊಂಡಿದ್ದಾರೆ. ಬಹುಶಃ ಈ ಒಂದು ಇದರಲ್ಲಿ ಅವರು ಯಶಸ್ವಿ ಆಗಲಿ ಅಂತ ಆ ದೇವರಲ್ಲಿ ನಾನು ಪ್ರಾರ್ಥನೆ ಮಾಡ್ಕೊಳ್ತೇನೆ. ಏಕೆಂದರೆ ಈ ಭಾಗದಲ್ಲಿ ಇದರ ಅವಶ್ಯಕತೆ ತುಂಬ ಇದ್ದು, ಇದನ್ನು ಸುದ್ದಿಮನೆ ಕಚೇರಿ ಹಾಗೂ sogasu TV YouTube channel ಒಂದು ಅದ್ಭುತವಾದಂಥ ವೈಚಾರಿಕ ವಿಚಾರಗಳನ್ನು ನಮ್ಮ ಸಮಾಜದ ಎಲ್ಲ ವರ್ಗದ ಜನರನ್ನು ಮುಟ್ಟಲಿ ಅಂತಕ್ಕಂಥ ಹಾರೈಸಿ ನಾನು ಮಾತನ್ನು ಮತ್ತೊಮ್ಮೆ ಅವ್ರಿಗೆ ಹಾರೈಸ್ತಾ.